ಉತ್ಸವದಲ್ಲಿ ಭಾಗಿಯಾಗ್ತಾ ಇದ್ದೀರಿ, ಹೇಗೆ ಅನಿಸ್ತಾ ಇದೆ?
ವೆರಿ ತುಂಬ ಖುಷಿ ಆಗುತ್ತೆ. ಯಾಕಂದ್ರೆ ಆ ಭಾಗದಿಂದ ಈ ಭಾಗಕ್ಕೆ ಬರೋದೇ ಒಂದು ವಿಶೇಷ ನಮ್ಗೆ ಯಾವಾಗಲೂ. ಇಲ್ಲಿಗೆ ಬಂದಾಗೆಲ್ಲ ಭಾಳ ಸಂತೋಷ ಆಗುತ್ತೆ. ಆ್ಯಂಡ್ ಈ ಸಲ ನಮ್ಮ ಅಭಿ ಮತ್ತೆ ಆರ್ಗನೈಸ್ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಶಿವಾನಂದ ನೀಲಣ್ಣನವರು ಸಮಾಜ ಸೇವಕರು ಭಾಳ ದೊಡ್ಡ ಕಾರ್ಯಕ್ರಮನ ಬೆಳಗಾವಿಲಿ ಬಹುಶಃ ನಾನು ಇಷ್ಟು ದೊಡ್ಡ ಕಾರ್ಯಕ್ರಮ ನೋಡಿರಲಿಲ್ಲ, ಆ ಲೆವೆಲ್ಗೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದೊಂಥರ ಖುಷಿ ವಿಷಯ ನಮಗೆ. ಅದು ಕನ್ನಡದ ಕಾರ್ಯಕ್ರಮ ಅಂತಂದಾಗ we are very happy and ತುಂಬ ಖುಷಿ ಆಗುತ್ತೆ. ಆ್ಯಂಡ್ ನನ್ನ ಜೊತೆಗೆ ಗೆಳೆಯ ಧನಂಜಯ ಅವರಾಗ್ಬೋದು, ನಮ್ಮ the rise of Ashoka ನಾಯಕಿ ಯಾರು ಸಪ್ತಮಿ ಅವರಾಗ್ಬೋದು, ಆ್ಯಂಡ್ ನಮ್ಮ ಪ್ರವೀಣ್ ಶೆಟ್ಟರ್ ಇದ್ದಾರೆ. ಎಲ್ಲರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ನಡೀತಾ ಇರೋದು ತುಂಬ ಖುಷಿಯಾಗಿದೆ. ನಮ್ಮ ಇಡೀ ತಂಡ the rise of Ashoka ತಂಡ ಇವತ್ತು ಅಲ್ಲಿ ಪರ್ಫಾರ್ಮ್ ಮಾಡ್ತಾ ಇದ್ದೀವಿ ಆ್ಯಂಡ್ ಪ್ರಮೋಷನ್ ಮಾಡ್ತಾ ಇದೀವಿ ಸಿನಿಮಾನ. ಆ್ಯಂಡ್ ಎಲ್ಲರೂ ಸಿನಿಮಾ ನೋಡಿ ಹಂಗೆ ಬೆಳಗಾವಿ ಉತ್ಸವಕ್ಕೆ ಹಾರೈಕೆ ಇರಲಿ, ಈ ಕಾರ್ಯಕ್ರಮ ಯಶಸ್ವಿ ಆಗಲಿ. ನಮ್ಮ ನೀಲಣ್ಣನವರು ಇದೇ ಥರ ಹತ್ತಾರು ಕಾರ್ಯಕ್ರಮಗಳನ್ನ ಮಾಡಲಿ, ಹೆಸರುವಾಸಿ ಆಗಲಿ ಅಂತ ಹಾರೈಸ್ತೀನಿ. Thank you.
ಅಲ್ಲ, ಬೆಳಗಾವಿಯಲ್ಲಿ ಕನ್ನಡ ರಾಜ್ಯೋತ್ಸವ ಅದ್ದೂರಿಯಾಗಿ ಆಚರಣೆ ಮಾಡ್ತಾರೆ. ಈ ಕನ್ನಡದ ಬಗ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತಾರೆ ಬೆಳಗಾವಿಯಲ್ಲಿ ಅಂದ್ರೆ?
ಬೆಳಗಾವಿ ಕನ್ನಡಿಗರು ಯಾವಾಗಲೂ ಕನ್ನಡನ ಸೇಫಾಗಿ ಉಳಿಸ್ಕೊಂಡಿದ್ದಾರೆ. ಅದೇನು ಅದ್ರ ಬಗ್ಗೆ ಏನು ಹೇಳಂಗೆ ಇಲ್ಲ. ನಾವು ಬೆಳಗಾವಿ ಕನ್ನಡಿಗರು ಪ್ರತಿ ಸಲ ಹೋರಾಟ ಮಾಡ್ತಾನೆ ಬಂದಿದ್ದಾರೆ ಬೇರೆಯವ್ರಿಗಿಂತ. ಈ ಗಡಿ ಭಾಗದಲ್ಲಿ ಇಷ್ಟು ಚೆನ್ನಾಗಿ ಕನ್ನಡ ಇದೆ ಅಂತಂದ್ರೆ ಅದಕ್ಕೆ ಇಲ್ಲಿ ಕನ್ನಡಿಗರ ಹೋರಾಟ ಆಗ್ಬೋದು, ಇಲ್ಲಿ ಕನ್ನಡಕ್ಕೋಸ್ಕರ ಏನೋ ಹೋರಾಟ ಮಾಡಿದವ್ರು ಆಗ್ಬೋದು, ಸಾಕಷ್ಟು ಜನ ಇದ್ದಾರೆ. ಪ್ರತಿಯೊಬ್ಬ ಮನೆ ಮನೆಯಲ್ಲೂ ಇದ್ದಾರೆ. ಅವರೆಲ್ಲರ ಹಾರೈಕೆಯಿಂದ ಈ ಕಾರ್ಯಕ್ರಮ ಆಗ್ತಾ ಇದೆ. ಇದು ಅವರೆಲ್ಲರ ಕಾರ್ಯಕ್ರಮ, ನಮ್ಮ ಕಾರ್ಯಕ್ರಮ.
ಸರ್, ಈಗ ಜನವರಿ 21ಕ್ಕೆ ಸುಪ್ರೀಂ ಕೋರ್ಟ್ ಕರ್ನಾಟಕ ಮಹಾರಾಷ್ಟ್ರ ಗಡಿ ವಿವಾದ ವಿಚಾರ ಬರುತ್ತೆ. ನಾಡು ನುಡಿ ವಿಚಾರದಲ್ಲಿ ಇಲ್ಲಿವರೆಗೆ ಕನ್ನಡ ಪರ ಸಂಘಟನೆ ಗಟ್ಟಿಯಾಗಿ ನಿಲ್ತಾ ಇದ್ವು, ಯಾವ ಸರ್ಕಾರಗಳು ನಿಂತಿಲ್ಲ. ಅದಕ್ಕೆ ಚಿತ್ರರಂಗ ತಾರೆಗಳು ಈಗ ಮುಖ ಮಾಡ್ತಾ ಇದ್ದಾರೆ, ಏನ್ ಹೇಳ್ತಾರೆ?
ಚಿತ್ರರಂಗದವರು ಸುಮ್ಮನೆ ಏನು ಗೊತ್ತಾ, ಕೆಲವರೆಲ್ಲ ಗಾಸಿಪ್ ಮಾತಾಡ್ತಾರೆ ಹಂಗೆ ಹಿಂಗೆ, ಸಿನಿಮಾದವ್ರು ಏನು ಮಾಡಲ್ಲ ಅಂತ. ಬಟ್ ಸಿನಿಮಾದವರು ಯಾವಾಗಲೂ ಕನ್ನಡದ ವಿಚಾರದಲ್ಲಿ ಯಾವತ್ತೂ ಜೊತೆ ನಿಂತಿದ್ದಾರೆ. ಅಣ್ಣವರಿಂದ ಹಿಡಿದು ಗೋಕಾಕ್ ಚಳವಳಿ ಹಿಡಿದು ಇಲ್ಲಿವರೆಗೂ ಕನ್ನಡದವರು ಯಾವುದೇ ಕನ್ನಡದ ವಿಷಯ ಬಂದಾಗ ನೀರಾಗಲಿ, ಭಾಷೆ ಆಗಲಿ, ಕನ್ನಡದ ವಿಚಾರ ಆಗಲಿ, ಪ್ರತಿಯೊಂದರಲ್ಲೂ ಸಿನಿಮಾ ಆ್ಯಕ್ಟರ್ಗಳು ಇದ್ದೇ ಇದೀವಿ ನಾವು. ಯಾವತ್ತೂ ಹಿಂದೆ ಸರದೇ ಇಲ್ಲ, ಯಾವತ್ತು ಸರದಿದ್ದೀವಿ ನಾವು. ನೀವು ಲಾಸ್ಟ್ ಟೈಮ್ ನೋಡಿದಾಗ ಇಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ನಡೆದಂಥ ಮಹದಾಯಿ ಹೋರಾಟಕ್ಕೆ ನಾವೆಲ್ಲರೂ ಇದ್ವಿ, ಇಡೀ ಚಿತ್ರರಂಗ ಇತ್ತು, ಪ್ರತಿಯೊಂದಕ್ಕೂ ಇರ್ತೀವಿ. ಬೆಳಗಾವಿ ವಿಚಾರಕ್ಕೆ ಬಂದಾಗೂ ನಾವು ಇದೀವಿ, ಎಲ್ಲ ಕಡೆ ನಮ್ಮ ಬೆಂಬಲ ಇದ್ದೇ ಇರುತ್ತೆ. ಹಂಗೇನಿಲ್ಲ, ಸಂಘಟನೆ ಆಗಲಿ, ನಾವಾಗಲಿ, ಚಿತ್ರರಂಗ ಆಗಲಿ, ನಾವೆಲ್ಲ ಒಂದೇ, ಎಲ್ಲರೂ ಕನ್ನಡಿಗರು ಅಷ್ಟೇ, ಬೇರೆ ಬೇರೆಯವರಲ್ಲ. Thank you.